Welcome to Dhriti's Dreamworld. Please like, share and subscribe for more videos. ವಿರುದ್ಧಾರ್ಥಕ ಪದಗಳು. ಒಂದು ಪದಕ್ಕೆ ವಿರುದ್ಧ ಅರ್ಥವನ್ನು ಕೊಡುವ ಇನ್ನೊಂದು ಪದಕ್ಕೆ ವಿರುದ್ಧ ಪದ ಎನ್ನುತ್ತಾರೆ. ಅದೃಷ್ಟ, ದುರಾದೃಷ್ಟ. ಅನುಭವ, ಅನಾನುಭವ. ಅನಾಥ, ನಾಥ. ಅಪೇಕ್ಷೆ, ಅನಪೇಕ್ಷೆ. ಅಭಿಮಾನ, ನಿರಭಿಮಾನ. ಅಮೃತ, ವಿಷ. ಅಮೂಲ್ಯ, ನಿಕೃಷ್ಟ. ಅಮೂಲ್ಯ, ಅನಮೂಲ್ಯ. ಅರ್ಥ, ಅನರ್ಥ. ಅವಶ್ಯಕ, ಅನಾವಶ್ಯಕ. ಅಸೂಯೆ, ಅನಸೂಯೆ. ಆಚಾರ, ಅನಾಚಾರ. ಆಡಂಬರ, ನಿರಾಡಂಬರ. ಆತಂಕ, ನಿರಾತಂಕ. ಆದರ, ಅನಾದರ. ಆಧುನಿಕ, ಪ್ರಾಚೀನ. ಆಯಾಸ, ಅನಾಯಾಸ. ಆರಂಭ, ಅಂತ್ಯ. ಆರೋಗ್ಯ, ಅನಾರೋಗ್ಯ. ಆಸೆ, ನಿರಾಸೆ. ಆಹಾರ, ನಿರಾಹಾರ. ಇಂಚರ, ಕರ್ಕಶ. ಇಂದು, ನಾಳೆ. ಇಹಲೋಕ, ಪರಲೋಕ. ಉಗ್ರ, ಶಾಂತ. ಉಚ್ಚ, ನೀಚ. ಉತ್ತಮ, ಕಳಪೆ. ಉತ್ತಮ, ಅಧಮ. ಉತ್ಸಾಹ, ನಿರುತ್ಸಾಹ. ಉನ್ನತ, ಅವನತ. ಉನ್ನತಿ, ಅವನತಿ. ಉಪಕಾರ, ಅಪಕಾರ. ಉಪಯೋಗ, ನಿರುಪಯೋಗ. ಉಪಾಯ, ನಿರುಪಾಯ. ಉಪಾಹಾರ, ಪ್ರಧಾನಾಹಾರ. ಊರ್ಜಿತ, ಅನೂರ್ಜಿತ. ಒಂಟಿ, ಜೊತೆ. ಒಡೆಯ, ಸೇವಕ. ಒಣ, ಹಸಿ. ಕನಸು, ನನಸು. ಕನ್ಯೆ, ಸ್ತ್ರೀ. ಕಲ್ಮಶ, ನಿಷ್ಕಲ್ಮಶ. ಕಾಲ, ಅಕಾಲ. ಕೀರ್ತಿ, ಅಪಕೀರ್ತಿ. ಕೃತಜ್ಞ, ಕೃತಘ್ನ. ಖಂಡ, ಅಖಂಡ. ಗೌರವ, ಅಗೌರವ. ಛಲ, ನಿಶ್ಚಲ. ಚಿಂತೆ, ನಿಶ್ಚಿಂತೆ. ಚೇತನ, ಅಚೇತನ. ಜಂಗಮ, ಸ್ಥಾವರ. ಜನ, ನಿರ್ಜನ. ಜನನ, ಮರಣ.
ಜಯ ಅಪಜಯ, ಜಲ ನಿರ್ಜಲ, ಜಾತ ಅಜಾತ, ಜಾತಿ ವಿಜಾತಿ, ಜ್ಞಾನ ಅಜ್ಞಾನ, ಟೊಳ್ಳು ಗಟ್ಟಿ, ತಂತು ನಿಸ್ತಂತು, ತಲೆ ಬುಡ, ತೇಲು ಮುಳುಗು, ಉತ್ತಮ ಅಧಮ, ಆದಿ ಅಂತ್ಯ, ದೂರ ಸಮೀಪ, ದೂರ ಹತ್ತಿರ, ಉದ್ದ ಗಿಡ್ಡ, ಸತ್ಯ ಅಸತ್ಯ, ಸತ್ಯ ಸುಳ್ಳು, ಉತ್ತರ ದಕ್ಷಿಣ, ಪೂರ್ವ ಪಶ್ಚಿಮ, ಸಿಹಿ ಕಹಿ, ನಿನ್ನೆ ನಾಳೆ, ಸುಖ ದುಃಖ, ಯೋಗ್ಯ ಅಯೋಗ್ಯ, ಹಗಲು ಇರುಳು, ಹಗಲು ರಾತ್ರಿ, ಸ್ನೇಹ ದ್ವೇಷ, ಸುಂದರ ವಿಕಾರ, ಮಾತು ಮೌನ, ಸರಸ ವಿರಸ, ಎತ್ತರ ತಗ್ಗು, ಅಂತರಂಗ ಬಹಿರಂಗ, ಲೌಕಿಕ ಅಲೌಕಿಕ, ಮೇಲೆ ಕೆಳಗೆ, ಭಯ ಅಭಯ, ಸಣ್ಣ ದಪ್ಪ, ದೊಡ್ಡ ಚಿಕ್ಕ, ಬಾಲ್ಯ ಮುಪ್ಪು, ನಿರುದ್ಯೋಗ ಉದ್ಯೋಗ, ಕಷ್ಟ ಸುಲಭ, ಶಕ್ತಿ ನಿಶ್ಶಕ್ತಿ, ಪ್ರಶಂಸೆ ದೂಷಣೆ, ಬಲ ನಿರ್ಬಲ, ಉತ್ತೀರ್ಣ ಅನುತ್ತೀರ್ಣ, ಹಿತ ಅಹಿತ, ಸೂರ್ಯೋದಯ ಸೂರ್ಯಾಸ್ತ, ಉದಯ ಅಸ್ತ, ಮೂಡಲ ನೆಲ, ಸೋಲು ಗೆಲುವು, ಜಯ ಅಪಜಯ, ಅಪರಾಧ ನಿರಪರಾಧ, ಹಿಗ್ಗು ಕುಗ್ಗು, ಒಳಗೆ ಹೊರಗೆ, ಕೊಂಚ ಹೆಚ್ಚು, ಅಳಿವು ಉಳಿವು. Thanks for watching. Please like, share and subscribe for more videos.